ಏನೇನು ಆ ನಮ್ಮ ಜನಜೀವನದೊಳಗ ವ್ಯತ್ಯಾಸಗಳಾಗಕತ್ತೇವು ಅನ್ನೋದಕ್ಕೆ ಸಣ್ಣದೊಂದು ಕತೆ ಹೇಳಿ ಅದಕ್ಕೆ ತಕ್ಕಂತಂದ ಒಂದು ಜನಪದ ಗೀತೆಯನ್ನು ಹಾಡ್ತೀನಿ. ಯಾಕಂದ್ರೆ ಗಂಭೀರ ಇಲ್ಲಿಂದ ಭಕ್ತಿಯೊಳಗೆ ಕುಡಿಯೋಲ್ಲ, ನವರಸಗಳದಾವಲ್ಲ, ಆ ನವರಸಗಳನ್ನು ಈ ವೇದಿಕೆ ಮೇಲೆ ತುಂಬಿಕೊಳ್ಳಿಕ್ಕೆ ಅಪ್ಪವರು ತುಂಬ ದೊಡ್ಡ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ. ಇಂಥ ತಪೋಭೂಮಿಯೊಳಗ ಆ ಸದ್ ಸಾಧು ಸಂತ ಮಹಾಂತರನ್ನ, ಶಿವಶರಣರನ್ನ, ಜಗತ್ತಿನಲ್ಲಿ ಆಧ್ಯಾತ್ಮಿಕ ಎಲ್ಲ ಜೀವಿಗಳನ್ನು ಕೂಡಿಸಿ ಇದನ್ನು ಒಂದು ಬಸವಣ್ಣನವರ ಅನುಭವ ಮಂಟಪ ಮಾಡಿದಾರ. ಸಿದ್ಧಾರೂಢರ ಅಪ್ಪವ್ರು ಏನು ಕಂಡಿದ್ರಲ್ಲ ಆತ್ಮಜ್ಞಾನದ ಅರಿವನ್ನು ಇಲ್ಲೆಲ್ಲ ಹರಿಸ್ಲಿಕ್ಕತ್ತಿದ್ದಾರೆ. ಹಾಗಾಗಿ ನಮ್ಮ ಸಂಸಾರದೊಳಗೆ ಸಂಸ್ಕಾರ ಹೆಂಗಿಲ್ಲ ಅನ್ನೋದನ್ನು ಒಂದು ಕತಿ ಮುಖಾಂತರ ಹೇಳ್ತೀನಿ. ಏನಂದ್ರ ನಾವಿವತ್ತು ಶಿಕ್ಷಕರಾಗಿ ಮಕ್ಕಳಿಗೆ ಪದ ಪದ್ಯ ಬರ್ಕೊಂಬರ್ರಪ್ಪ, ಕಲ್ಕೊಳ್ರಪ್ಪ, ಬಸವಣ್ಣವ್ರ ವಚನ ಕಲ್ಕೊಳ್ರಿ, ಜನಪದ ಗೀತೆ ಹೆಂಗಿತ್ತು ಗೊತ್ತನೋ ತಮ್ಮ ಇಂದ ಅಡ್ಗೆ ಮಾಡ್ತಾ ಅಕ್ಕ ಹೇಳ್ತಿದ್ಲು, ಆಡಿ ಬಾ ನನ್ನ ಕಂದ ಅಂಗಾಲ ತೊಳೆದೇನ, ತೆಂಗಿನಕಾಯ ತಿಳಿನೀರ ತಕ್ಕೊಂಡು ಬಂಗಾರದ ನಿನ್ನ ಮಾರಿ ತೊಳೆದೇನ ಅಂತ ಹೇಳ್ತಿದ್ಲು. ಇವತ್ತ ನಮ್ಮ ಅಕ್ಕರು ಹೇಳ್ತಾರ, ಓಡಿ ಬಾ ನನ್ನ ಕಂದ ಟಿ ವಿ ಹಚ್ಚೇನ, ಓಡಿ ಬಾ ನನ್ನ ಕಂದ ಟಿ ವಿ ಹಚ್ಚೇನ, ಕಿವಿಯಾಗಿ ಏರ್ಫೋನ ಇಟ್ಟೇನ, ಕಿವಿ ಕಣ್ಣು ಎರಡು ಢಮಾರ ಅನ್ಸೇನ ಅಂತ. ಹಿಂಗ ಹಿಂದ ನಮ್ಮ ಏನು ನಾವು ಅನಕ್ಷರಸ್ಥರು ಅಂತ ಹೇಳ್ತೀವಲ್ಲ, ರೈತರು, ನಮ್ಮ ರೈತರು ಹಾಡ್ತಿದ್ರು ಕಣ ಕಟ್ಟಿಯೊಳಗ, ಕಣ ಯಾರ ಕಡಿದಾರ ನೀರ್ಯಾರ ಹೊಡದಾರ, ಹೊಟ್ಟರ ವಿಮೇಟಿ ಜಡದಾರೋ, ಹೊಟ್ಟರ ವಿಮೇಟಿ ಜಡದಾರ ಕಣದಾನ, ಬೂದಪ್ಪಗ ಪೂಜೆ ಮಾಡ್ಯಾರೋ ಅಂತ. ಇವತ್ತು ಇಂಥ ಪದ ಎಲ್ಲದಾವು ಅಂತ ಕೇಳಿದ್ರೆ ಯಾರಿಗೂ ಗೊತ್ತಿಲ್ಲ. ನಮ್ಮ ನಮ್ಗಿಂತ ಏನು ಸಣ್ಣವ್ರು ಇದೆಯಲ್ಲ ಅವ್ರಿಗೆ ಗೊತ್ತಿಲ್ಲ, ನನಗೊಬ್ಬಂಗೆ ಗೊತ್ತಿರ್ಬೇಕು ಅನ್ಸತ್ತ ನಮ್ಗಿಂತ ಸಣ್ಣವ್ರಿಗೆ. ಇನ್ನ ಹಂತಿಯ ಹೊಡಿವಾಗ ಎಂತವನ ನೆನಿಬೇಕೋ, ಕಾಂತಾಪಿತನಾದ ಗಣಪಾತೋ, ಕಾಂತಾಪಿತನಾದ ಗಣಪತ ನೆನೆದಾರೆ, ತಂಪತ್ತಿನ ಹಂತಿ ನುರತಾವೋ. ನರನಾಡೆಗೆಲ್ಲ ಇದ್ವು ಹಾಡು, ಇವಾಗಿಲ್ಲ. ಹುಡುಗನ್ ಕೇಳಿದ್ವಿ, ಅವು ಬರೋದಿಲ್ರಿ ನಮ್ಮ ಮನೆಗೆ ಯಾರ್ಯಾರ ಬರ್ತೈತಿ ಅಂದ್ರೆ ಬರ್ಕೊಂಬಂದು ಕೊಡ್ತೀನಿ ರೀ ಅಂದ. ಅವ್ರ ಅಮ್ಮನ ಹೋಗಿ ಕೇಳಿದಂತ, ಅವ್ರಮ್ಮ ಬರೋಬ್ಬರಿ ಮುಂಜಾನೆದ್ದು ಕಸ ಹರಿಬಿಟ್ಟಾರ ಎಲ್ಲರೂ, ಸಿಟ್ಟು ಬಂದ್ಬಿಡತಿ, ಕಸ ಹೊಡ್ಯಾಕ್ತಾಳ, ಅಮ್ಮ ಅಮ್ಮ ಒಂದು ಪದ ಹೇಳಮ್ಮ ಅಂತ ಹೇಳ್ತಿದ್ರು. ಪದ ಪದ ಅಂದ್ರೆ ಪರಕಿ ತೊಗೊಂಡು ಹೊಡೆದು ಬಿಡ್ತೀನಿ ನೋಡ್ಲ ಅಂದ್ಬಿಟ್ಲು. ಸಂಸಾರದೊಳಗೆ ಸಂಸ್ಕಾರ ಇಲ್ಲ ಅಂತ. ಇನ್ನು ಅಪ್ಪಾಜಿ ಹತ್ರ ಹೋದ, ಅಪ್ಪಾಜಿ ಆಫೀಸ್ ಮುಗಿಸ್ಕೊಂಡ್ ಬಂದಿತ್ತು, ಅವತ್ತು ಬೇರೆ ಮ್ಯಾಚ್ ಬೇರೆ ಇತ್ತು ಟ್ವೆಂಟಿ ಟ್ವೆಂಟಿ ಅಂತ. ಅವ ಸಾಕ್ಸ್ ಕಳ್ದಿಲ್ಲ ಏನಿಲ್ಲ, ಆ ಸೋಫದ ಮೇಲೆ ಕಾಲ್ ಮೇಲೆ ಕಾಲು ಇಟ್ಕೊಂಡು ಟಿ ವಿ ನೋಡಕತ್ತಾನ. ಆ ಟಿ ವಿ ನೋಡಕತ್ತಿದ ತಕ್ಷಣ ಏನಾಗ್ಬಿಡ್ತು, ಸಿಕ್ಸ್ ಹೊಡೆದ್ಬಿಟ್ಟನ. ಅಪ್ಪ ಅಪ್ಪ ಪದ ಬರ್ದು ಕೊಡಪ್ಪ ಅಂತ ಈ ಹುಡುಗ ಹೋಗೈತಿ. ಅಪ್ಪ ಹೇಳಿದ್ನ, what a six, once more once more ಅಂದ. ಅದ ಪದ ಇರ್ಬೇಕು ಬಿಡು ಅಂತೇಳಿ ಆ ಹುಡುಗ ಅದನ್ನು ಪದನ ಬರ್ಕೊಂಡ.
ಇನ್ನು ಮುಂದೆ ಹೋದ ಮತ್ತೊಂದು ಪದ ಎಲ್ಲೇ ಹೇಳಿದ್ರು ಇವರು, ಮನ್ಯಾಗ ನಿಮ್ಮಪ್ಪ ನಿಮ್ಮ ಅಜ್ಜಿ ನಿಮ್ಮಮ್ಮ ಓಣ್ಯಾಗ ಎಲ್ಲಿ ತರಕಾರಿ ಮಾರ್ಕೆಟ್ನಾಗ ಎಲ್ಲೆಲ್ಲಿ ಪದ ಅದಾವಪ್ಪ ಪದ ಬರ್ಕೊಂಬರ್ರಿ ಅಂತ. ಮುಂದೆ ಹೋದ ತರಕಾರಿಗೆ ಹೋದ, ಅಲ್ಲಿ ಒಬ್ಬ ಹತ್ತು ರೂಪಾಯಿ ಕೆ ಜಿ, ಇಪ್ಪತ್ತು ರೂಪಾಯಿ ಕಾಲು ಕೆ ಜಿ, ಹತ್ತು ರೂಪಾಯಿ ಕಾಲು ಕೆ ಜಿ, ಇಪ್ಪತ್ತು ರೂಪಾಯಿ ಅರ್ಧ ಕೆ ಜಿ ಅಂತಿದ್ದ, ಅದನ್ನು ಪದ ಅಂತ ಬರ್ಕೊಂಡ. ಅಲ್ಲಿ ಮುಂದೆ ಪಾರ್ಕಿಗೆ ಹೋಗ್ಯಾನ. ಆ ಪಾರ್ಕ್ನಾಗ ಒಬ್ಬ ಅಣ್ಣ ಫೋನ್ಯಾಗ ಮಾತಾಡ್ಕತ್ತಾನ, ಇವತ್ತು ಬೇಡ ಕಣೆ ನಾಳೆ ಹೋಗೋಣ ಅಂತ. ಆ ಕಡೆಯಿಂದ ಫೋನ್ ಬಂದೈತಿ, ಫಿಲ್ಮ್ಗೆ ಹೋಗೋಣವಾ, ಪಬ್ಬಿಗೆ ಹೋಗೋಣವಾ, ಸ್ವಲ್ಪ ಶಾಪಿಂಗ್ ಹೋಗೋಣವಾ ಅಂದ್ಲು. ಇಲ್ಲ ಕಣೆ ಇವತ್ತು ಬೇಡ ನಾಳೆ ಹೋಗೋಣ ಅಂತ ಆಕೆ ಹೇಳಕತ್ತಾಳ. ಇನ್ನು ಮುಂಜಾನೆ ಸಾಲ್ ಚಲುವಾತು, ಪ್ರಾರ್ಥನಾ ಮುಗೀತು. ಮೇಷ್ಟ್ರು ಕೇಳಿದ್ರು, ಏನಪ್ಪ ಪದ ಬರ್ಕೊಂಬಂದಿರಾ ಅಂತ. ಸಾರ್ ನಾನು ಬರ್ಕೊಂಬಂದೀನಿ ಅಂದ್ರು. ಮೇಷ್ಟ್ರಿಗೆ ಅಂತ ನೀವ ಏನು ನಮ್ಮಮ್ಮ ಹೇಳಿದ ಪದ ಮಸ್ತ್ ಐತಿ, ಯಾವ್ದು ಹೇಳೋದ ಪದ ಅಂದ್ರ ಪದ ಪದ ಅಂತಂದ್ರೆ ಪರಕಿ ತೊಗೊಂಡು ಹೊಡೆದು ಬಿಡ್ತೀನಿ ನೋಡ್ಲಾ ಅಂದ್ಬಿಟ್ರು. ಏ ಏನು ಸೊಕ್ಕ ಅಂದ, ಏನು ಸೊಕ್ಕ ನಿಂದ ಅಂದ. ಹತ್ತು ರೂಪಾಯಿ ಕಾಲು ಕೆ ಜಿ, ಇಪ್ಪತ್ತು ರೂಪಾಯಿಗೆ ಅರ್ಧ ಕೆ ಜಿ ಐತಿ ನನ್ನ ಹತ್ರ ಗರ್ವ ಆತು. ಮುಂದೆ ಹೋದ ಅವರಪ್ಪನ ಹತ್ರ ಒಂದು ಸೊಡ್ಡ ಅಂತ ಬಿಟ್ಟ, what a six once more once more ಅಂತ ಬರ್ದ. ಪ್ರಿನ್ಸಿಪಾಲ್ರ ಕಡೆ ಹೋಗೋಣ ಅಂದ, ಇವತ್ತು ಬ್ಯಾಡ ಕಣೆ ನಾಳೆ ಹೋಗೋಣ ಅಂತ ತಗೋ ಅಂದ. ಈ ರೀತಿ ನಮ್ಮ ಶಬ್ದ, ನಮ್ಮ ಭಾಷೆ, ನಮ್ಮ ಮನೆಯೊಳಗ ಸಂಸಾರದೊಳಗ ಸಂಸ್ಕಾರ ಕಮ್ಮಿಯಾಗಿ ಇಂಥ ಗುರುಗಳು ಮಾನವಂತ ಮಂದಿ ಎಂದು ಮಾರಿ ಮುಚ್ಕೊಂಡು ಹೋಗೋದು ಬಂತು ಅಂತ ಒಬ್ಬ ಕವಿ ಹೇಳ್ತಾನ. ಮುಂದೆ ಹೇಳ್ತೀವಿ ಅದನ್ನ. ಹಂಗ ಯಾಕೆ ಹಿಂಗಾತು ಅನ್ನೋದ್ರ ಬಗ್ಗೆ ಒಂದು ಹಾಡೈತಿ, ಆ ಹಾಡನ್ನು ಹಾಡ್ತೀನಿ, ತಾವೆಲ್ಲ ಆಲಿಸ್ಬೇಕು, ನಮ್ಮಂಥ ಕಲಾವಿದರಿಗೆ ಆಶೀರ್ವದಿಸ್ಬೇಕು. ಅಪ್ಪ ಅವ್ರು ನಮಗೆ ಅವಕಾಶ ಮಾಡಿಕೊಟ್ಟಾರ, ಅವರೆಲ್ಲ ಅನಂತ ಆ ಪಾದ ಪದ್ಮಗಳಲ್ಲಿ ಶರಣ.